IPL season 18ಕ್ಕಾಗಿ ನಡೆದ ಮೆಗಾ ಹರಾಜಿನಲ್ಲಿ ಈ ಬಾರಿ RCB ಯಾರು ಊಹಿಸದ ಆಟಗಾರರನ್ನು ಖರೀದಿ ಮಾಡುವ ಮೂಲಕ ಅಚ್ಚರಿ ಮೂಡಿಸಿದೆ. ಕ್ರಿಕೆಟ್ ಪಂಡಿತರಿಂದ ಹಿಡಿದು ಅಭಿಮಾನಿಗಳವರೆಗೆ ಎಲ್ಲರೂ ಸಹ ಒಂದಿಷ್ಟು ಸ್ಟಾರ್ ಆಟಗಾರರ ಲಿಸ್ಟ್ಗಳನ್ನ ಹೇಳಿದ್ರು. ಆದ್ರೆ ಎಲ್ಲರೂ ಅಂದುಕೊಂಡಿದ್ದ ಆಟಗಾರರನ್ನು ಬಿಟ್ಟು RCB ತನ್ನದೇ ಬೇರೆ ಲೆಕ್ಕಾಚಾರದಲ್ಲಿ ಆಟಗಾರರನ್ನು ಖರೀದಿ ಮಾಡುವ ಮೂಲಕ ಒಂದು ಡೀಸೆಂಟ್ ತಂಡವನ್ನು ಕಟ್ಟಿದ್ದು, ಸದ್ಯ RCB ಖರೀದಿ ಮಾಡಿರೋ ಆಟಗಾರರ ವಿಚಾರದಲ್ಲಿ ಪ್ರತಿಯೊಬ್ಬರು ಪಾಸಿಟಿವ್ ರೆಸ್ಪಾನ್ಸ್ ನೀಡುತ್ತಿದ್ದಾರೆ. ಸತತ 17 ವರ್ಷಗಳಿಂದ ಕಪ್ ಗೆಲ್ಲದೆ ಇರೋ RCB 8 ವರ್ಷಗಳಿಂದ ಫೈನಲ್ ಪ್ರವೇಶವನ್ನು ಸಹ ಮಾಡಿಲ್ಲ. ಹೀಗಾಗಿ ಈ ಬಾರಿ ಚೊಚ್ಚಲ IPL cup ಗೆಲ್ಲೋದಕ್ಕೆ ಬೇಕಾದ ರೀತಿಯಲ್ಲಿ ತಯಾರಿಯನ್ನು ನಡೆಸುತ್ತಿದೆ. 83 ಕೋಟಿ ಮೊತ್ತದಲ್ಲಿ 19 ಆಟಗಾರರನ್ನು ಖರೀದಿ ಮಾಡಿರೋ RCB ಕೆಲವು ಸರ್ಪ್ರೈಸ್ ಖರೀದಿಯನ್ನು ಸಹ ಮಾಡಿದೆ. ಅದರಲ್ಲಿ ಒಂದು ಅಂದ್ರೆ ಅದು ಕ್ರಿಕೆಟ್ ಲೋಕದಲ್ಲಿ ಸದ್ಯ Junior Malinga ಅಂತಾನೆ ಕರೆಸಿಕೊಳ್ಳುತ್ತಿರೋ ಶ್ರೀಲಂಕಾದ Nuwan Tushara. ಹೌದು, 1.6 ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿರೋ Nuwan Tushara ಸೇಮ್ ಮಲಿಂಗ ರೀತಿಯಲ್ಲಿ ಬೌಲಿಂಗ್ ಶೈಲಿಯನ್ನು ಹೊಂದಿದ್ದು, ಸದ್ಯ ಇಂಟರ್ ನ್ಯಾಷನಲ್ ಕ್ರಿಕೆಟ್ನಲ್ಲಿ ಯಾರ್ಕರ್ ಸ್ಪೆಷಲಿಸ್ಟ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈಗಾಗಲೇ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಹ್ಯಾಟ್ರಿಕ್ ವಿಕೆಟ್ ಪಡೆಯುವ ಮೂಲಕ ರೆಕಾರ್ಡ್ ಮಾಡಿರೋ Nuwan Tushara ಈ ಬಾರಿಯ IPL ನಲ್ಲಿ RCBಗೆ ವರವಾಗಲಿದ್ದಾರೆ ಅನ್ನೋ ಚರ್ಚೆಗಳು ನಡೆಯುತ್ತಿದೆ. ಸದ್ಯ RCB bowling ಲೈನಪ್ ನೋಡ್ತಾ ಇದ್ರೆ ನುವಾನ್ ತುಷಾರಾಗೆ RCB playing 11 ನಲ್ಲಿ ಆರಂಭಿಕ ಪಂದ್ಯಗಳಲ್ಲಿ ಅವಕಾಶ ಸಿಗುತ್ತೋ ಇಲ್ಲವೋ ಅನ್ನೋದು ಈಗ ಡೌಟ್ ಆಗಿದೆ. ಹೌದು, ಸದ್ಯ ತಂಡದಲ್ಲಿ ಹೇಜಲ್ವುಡ್, ಭುವನೇಶ್ವರ್, ಯಶ್ ದಯಾಳ್ರಂತಹ ಬೌಲರ್ಗಳಿದ್ದು, ಇದೀಗ ವಿದೇಶಿ ಪ್ಲೇಯರ್ಗಳ ಲಿಸ್ಟ್ನಲ್ಲಿ ಹೇಜಲ್ವುಡ್ಗೆ ಮೊದಲ ಆದ್ಯತೆ RCB ನೀಡೋದ್ರಿಂದಾಗಿ ನುವನ್ ತುಷಾರಗೆ ಅವಕಾಶ ಸಿಗೋದು ಕಮ್ಮಿ ಅಂತಾನೆ ಹೇಳಬಹುದು. ಇನ್ನು ಕಳೆದ ಬಾರಿ ಮುಂಬೈ ತಂಡದ ಪರ ಆಡಿದ್ದ ತುಷಾರ ಆಡಿದ 7 ಪಂದ್ಯಗಳಲ್ಲಿ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಿರಲಿಲ್ಲ. ಹೀಗಾಗಿ ಈ ಬಾರಿ RCBಯಲ್ಲೂ ಹೆಚ್ಚಿನ ಅವಕಾಶ ಸಿಗುವ ಸಾಧ್ಯತೆ ಕಮ್ಮಿ ಅಂತಾನೆ ಹೇಳಬಹುದು. ಸದ್ಯ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಶ್ರೀಲಂಕಾ ತಂಡದ ಪರ ಸದ್ದು ಮಾಡುತ್ತಿರುವ Junior Malinga ಇದುವರೆಗೂ 18 T20 ಪಂದ್ಯಗಳನ್ನು ಆಡಿದ್ದು 26 ವಿಕೆಟ್ಗಳನ್ನು ಪಡೆದಿದ್ದಾರೆ. ಇದರಲ್ಲಿ ಒಂದು ಬಾರಿ 5 ವಿಕೆಟ್ ಪಡೆಯುವ ಮೂಲಕ ಸಾಧನೆಯನ್ನು ಮಾಡಿದ್ದಾರೆ. ಒಟ್ಟಿನಲ್ಲಿ RCB ಒಬ್ಬ ಯಾರ್ಕರ್ ಸ್ಪೆಷಲಿಸ್ಟ್ ಅನ್ನು ಖರೀದಿ ಮಾಡಿದ್ದು, ಈ ಬಾರಿ ಸೀಸನ್ 18ರಲ್ಲಿ Junior Malinga ಅವರನ್ನು RCB ಯಾವ ರೀತಿ ಬಳಸಿಕೊಳ್ಳಲಿದೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ RCB ಈ ಬಾರಿಯ IPL ನಲ್ಲಿ ಪ್ಲೇಯಿಂಗ್ 11 ನಲ್ಲಿ Nuwan Tushara ಅವರನ್ನು ಆಡಿಸುವ ವಿಚಾರದಲ್ಲಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.